ವಸಂತ್ ಗಿಳಿಯಾರ್ ಸಾಮಾಜಿಕ ಹೋರಾಟಗಾರರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ವಸಂತ್, ನೀವು ಜಾಯ್ನ್ ಆಗೋದಕ್ಕಿಂತ ಮುಂಚೆ ನಾವು ಮಾತಾಡ್ತಾ ಇದ್ವಿ, ವ್ಯವಸ್ಥೆ ಅನ್ನುವುದು ನಮ್ಮ ಮನೆಯ ಜೀತದಾಳು ಅನ್ಕೊಂಡಂಗೆ ಇದೆ ಈ ಬುರುಡೆ ಗ್ಯಾಂಗ್. ಇವರು ಬಯಸಿದಾಗ ಎಫ್ ಐ ಆರ್ ಆಗಬೇಕು, ಇವರು ಬಯಸಿದಾಗ ಎಸ್ ಐ ಟಿ ರಚನೆ ಆಗಬೇಕು, ಇವರು ಬಯಸಿದವರು ಎಸ್ ಐ ಟಿಯ ಮುಖ್ಯಸ್ಥರಾಗಬೇಕು, ಇವರು ಬಯಸಿದಾಗ ಎಕ್ಸ್ಯುಮೇಷನ್ ಆಗಬೇಕು, ಇವರು ಬಯಸಿದಾಗ ಅದ್ಯಾವುದೋ ಏನು aerial ground penetrating radar ಬಂದು ಚೆಕ್ ಮಾಡಬೇಕು, ಇವರು ಬಯಸಿದಾಗ ಎಸ್ ಐ ಟಿ ತನಿಖೆ ನಿಲ್ಲಬೇಕು, ಇವರು ಬಯಸಿದಾಗ ನಿಂತು ಬಿಡ್ಬೇಕದು.
D P R sir, S I T ಏನು ಸಮಿತಿಯನ್ನ ರಚನೆ ಮಾಡಿದಾಗ ಗಿರೀಶ್ ಮಟ್ಟಣ್ಣನವರು ಅವರ ಸಹವರ್ತಿಗಳಾದಂತ ನಾಲ್ಕು ಜನರನ್ನ ಕುಂದಿರಿಸ್ಕೊಂಡು ಒಂದು ಯೂಟ್ಯೂಬ್ ಲೈವ್ ಮಾಡ್ತಾರೆ.
ಹ್ಮ್
ನಾವು ವಿಜಯದ ಹೆಬ್ಬಾಗಿಲಲ್ಲಿದ್ದೇವೆ, ನಮಗೆ ನ್ಯಾಯ ಸಿಕ್ಬಿಡುತ್ತೆ, ಪ್ರಣಬ್ ಮೋಹಂತಿ ಸರ್ ಇದರ ಚೀಫ್ ಇದ್ದಾರೆ ಅಂತ ಹೇಳಿದ್ರು.
ನೋಡಿದೆ ಅದನ್ನ.
ಈಗ ಇವರೇ ಯಾಕೆ ವಿಚಾರಣೆಗೆ ಗೈರಾಗ್ತಾ ಇದ್ದಾರೆ? ಅದೇ ಪ್ರಣಬ್ ಮೋಹಂತಿ ಸರ್ ಇನ್ನು ಚೀಫ್ ಆಗಿ ಕುಂತವ್ರಲ್ಲ ಅಲ್ಲಿ. ಈಗ ಒಂಬತ್ತು ಬಾರಿ ವಿಚಾರಣೆ ಕರೆದಿದ್ದಾರೆ ಅಂತ ಹೇಳ್ಕೊಂಡೆ ಆಕ್ಷೇಪ ಇಟ್ಕೊಂಡು ಇವರು ಹೈಕೋರ್ಟಿಗೆ ರದ್ದತಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಇವರ ಬುಡಕ್ಕೆ ಬಿಸಿನೀರು ಬಂದಿದೆ ಅಂತ ಅರ್ಥ. ಇಲ್ಲಿ ಎಸ್ ಐ ಟಿ ತನಿಖೆಯೂ ಕೂಡ ವಿಳಂಬ. ಜನರಲ್ಲಿ ಏನಾಗುತ್ತೆ, ಯಾಕಿನ್ನು ಇವ್ರನ್ನ ಅರೆಸ್ಟ್ ಮಾಡಿಲ್ಲ? ಚಿನ್ನಯ್ಯ ಹೇಳಿಕೆ ಕೊಟ್ಟಿದ್ದಾನೆ, ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಮಾಡ್ಯಾರೆ, ಮಾಡಿ ಆದ್ಮೇಲೆ ಇಂಥವ್ರು ಷಡ್ಯಂತ್ರ ಅಂತ ಗೊತ್ತಾಗ್ಬಿಟ್ಟಿದೆ. ಏನ್ ಎಸ್ ಐ ಟಿ ಅಧಿಕಾರಿಗಳಿಗೆ ಕೋರ್ಟ್ಗಂತಲ್ಲ, ಸಾರ್ವಜನಿಕರಿಗೆ ಗೊತ್ತಾಗ್ಬಿಟ್ಟಿದೆ ಇದು. ಇನ್ನ ಕೂಡ ಇವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿತ್ತು. ಇದು ಕೊನೆಯ ಹಂತದ ಯಾವ ತೆರನಾದ ಡ್ರಾಮಾ ಅಂತ ನನಗೆ ಗೊತ್ತಿಲ್ಲ. ಈ ಎಡಪಂಥೀಯ ಹೋರಾಟಗಾರನೊಬ್ಬ ಮೊನ್ನೆ ಅಷ್ಟೇ ಬಾಲನ್ ಕಚೇರಿಯಲ್ಲಿ ಕುಳಿತುಕೊಂಡು ಒಂದು ಫೋಟೋವನ್ನ ಅಪ್ಲೋಡ್ ಮಾಡ್ತಾನೆ, ಬಹಳ ಮಹತ್ತರವಾದ ಚರ್ಚೆ ಮಾಡಿ ಬಂದೆ ಅಂತೇಳಿ ಪೋಸ್ಟ್ ಹಾಕ್ತಾನೆ.
ಹ್ಮ್
ಅದ್ರ ಬೆನ್ನಿಗೆ ಇವತ್ತು ಬಾಲನ್ ವಿಚಾರಣೆಗೆ ಹೋಗ್ತಾರೆ. ಅಲ್ಲಿ ಒಂಬತ್ತು ಗಂಟೆ ಒಂಬತ್ತು ಸಾರಿ ಏನು ಮೂವತ್ತೈದು ಸಾರಿ ನೋಟಿಸ್ ಕೊಟ್ರು, ನೂರೈವತ್ತು ಗಂಟೆ ಎನ್ಕ್ವೈರಿ ಮಾಡ್ತಾರೆ. ಅಲ್ಲ ಸ್ವಾಮಿ, ಇವ್ರ ಹತ್ರ ಸಾಕ್ಷಿ ದಾಖಲೆ ಆಧಾರ ಇದೆ ಅಂತ ಹೇಳಿ ಊರ್ ತುಂಬಾ ಇವರು ಬೊಂಬಡ ಬಜಾಯಿಸ್ಕೊಂಡು ಬಂದವರಿಗೆ ವಿಚಾರಣೆ ಕರೆದಾಗ ಅದನ್ನು ಕೊಡಕ್ಕೇನ್ ಸಮಸ್ಯೆ ಇತ್ತು? ಅದು ವಿಚಾರಣೆ ಕರೆದ್ರೆ ಇವ್ರಿಗೇನ್ ಸಮಸ್ಯೆ ಅಂದ್ರೆ ಇವರು ಅಪರಾಧಿಗಳು ಅಂತ ಆಯ್ತು. ಷಡ್ಯಂತ್ರದ ಏನು ಕೆಲವು ಗುಂಪುಗಳಲ್ಲಿ ಇವರದ್ದು ಕೂಡ ಪ್ರಮುಖವಾದಂತ ಕಾಣಿಸುವ ಮುಖ ಅಂತೇಳಿ ನಮಗೆ ಬೇಕಿರೋದು ಇಷ್ಟೇ ಸರ್. ನಮಗೆ ಧರ್ಮಸ್ಥಳದ ಯಾವ ಪೊಲಿಟಿಕಲ್ ಪಾರ್ಟಿ ಕೂಡ ಈ ವಿಚಾರವಾಗಿ ಕ್ರೆಡಿಟ್ ತಗೊಳ್ಳಿ, ನಮ್ಗೇನು ಇವು ಕ್ರೆಡಿಟ್ ವಾರ್ಗಳು ಹಾಳಾಗಿ ಹೋಗ್ಲಿ, ನಮಗೆ ನ್ಯಾಯ ಕೊಡ್ಸ್ರಪ್ಪ ಅಂತ ಹೇಳಿ.
ಎಸ್
ನಮಗೆ ಇಲ್ಲ ಈ ಆರ್ ಅಶೋಕ್ ಅವ್ರು ಹೇಳ್ತಾರೆ ಇದು ಸರ್ಕಾರದ್ದು ಅಂತ ಹೇಳ್ತಾರೆ, ಸರ್ಕಾರದವ್ರು ಹೇಳ್ತಾರೆ ಇಲ್ಲ ನಾವೇ ನ್ಯಾಯ ಕೊಡ್ಸ್ತಾ ಇದೀವಿ ಅಂತೀವಿ. ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ನೀವು. ಆದ್ರೆ ಒಬ್ಬ ಸಾಮಾನ್ಯ ಭಕ್ತ ಸಾಮಾನ್ಯ ಭಕ್ತ ಕೇಳ್ತಾ ಇದ್ದಾನೆ, ಇಲ್ಲಪ್ಪ ಧರ್ಮಸ್ಥಳದವ್ರದ್ದೇನು ತಪ್ಪಿಲ್ಲ ಅಂತ ಹೇಳಿ ನೀವೇನು ತನಿಖೆಯಿಂದ ಕಂಡ್ಕೊಂಡಿದ್ದೀರಾ, ಆ ಸತ್ಯವನ್ನು ಹೊರಗಾಕಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಸತ್ಯ ಹೊರಗೆ ಬರಲಿ ಅಂತ. ಎಸ್ ಎಸ್
ನಮ್ಮ ನಿರೀಕ್ಷೆ ಅಷ್ಟೇ ಸರ್.
ಸತ್ಯ ಹೊರಗೆ ಬರಲಿ ಅಂತ. ಅಲ್ಲಿ ನೂರಾರು ರೇಪು, ಮರ್ಡ್ರು, ಮಾಸ್ ಬರಿಯಲ್ಗಳಾಗಿದ್ರೆ ಯಾರು ಮಾಡಿದಾರೋ ಅವ್ರನ್ನ ಜೈಲಿಗೆ ಹಾಕಿ, ಇಲ್ಲ ಅನ್ನೋದಾದ್ರೆ ಸುಳ್ಳು ಹೇಳ್ದವ್ರನ್ನ ಜೈಲಿಗೆ ಹಾಕಿ.
ಸರ್, ಆಗ್ಲೇ ನೀವು ಹೇಳಿದ್ರಿ ಸರ್.
ಆಮೇಲೆ ಈ ತಂಡ ಸುಪ್ರೀಂ ಕೋರ್ಟ್ ಎದುರಿಗೆ ಹಸಿ ಸುಳ್ಳು ಹೇಳ್ತ್ರಿ. ಚಿನ್ನಯ್ಯ ರಹಸ್ಯವಾಗಿ ಧರ್ಮಸ್ಥಳಕ್ಕೆ ಹೋಗಿ ತಾನೇ ಹೂತು ಹಾಕಿದ್ದ ಶವವೊಂದರ ತಲೆಬುರುಡೆ ತೆಗೆದುಕೊಂಡು ಬಂದಿದ್ದಾನೆ ಅಂತ ಹೇಳ್ತು ಈ ತಂಡ.
ಹೌದು ಸರ್, ಹೌದು ಹೌದು.
ಇನ್ವೆಸ್ಟಿಗೇಷನ್ ಮಾಡುವಾಗ ವಿಠಲಗೌಡ ತಂದ ತಲೆಬುರುಡೆಯನ್ನು ಜಯಂತ್ ಟಿ ಕೊಟ್ಟು, ಜಯಂತ್ ಟಿ ಅದನ್ನು ಬೆಂಗಳೂರಿಗೆ ತಗೊಂಡು ಬಂದು ಬೆಂಗಳೂರಿನ ದಾಸರಹಳ್ಳಿ ಮನೆಯಲ್ಲಿ ಚಿನ್ನಯ್ಯನ ಕೊಟ್ಟರು ಅಂತ ಇನ್ವೆಸ್ಟಿಗೇಷನ್ ಅಲ್ಲಿ ಹೊರಗೆ ಬಂತು.
ಇದಕ್ಕೆಲ್ಲ ಹೌದು, Correct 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 sir.
supreme court ಎದುರಿಗೆ ಹೇಳಿದ್ದ ಸುಳ್ಳಿದು.
ಇದು ಹೌದು, ಕೋರ್ಟಿಗೆ ಮರೆಮಾಚಿಸಿದ್ದಾರೆ ಇವರು.
ಅರೆ, ಅದಕ್ಕೊಂದು ಶಿಕ್ಷೆ ಇಲ್ವಾ? ಅದಕ್ಕೊಂದು ಶಿಕ್ಷೆ ಇಲ್ವಾ ಅಂತ.
ಮತ್ತೆ ಇವ್ರ ಮೇಲೆ ಅಲ್ಲ, ರಾಷ್ಟ್ರದ್ರೋಹದ ಆರೋಪಗಳನ್ನ ಇವ್ರ ಮೇಲೆ ಹಾಕಬೇಕು ಸರ್. ಇವರು ಮಾಡಿರುವಂತದ್ದು ಒಂದು ರಾಷ್ಟ್ರದ್ರೋಹದ ಕೆಲಸವನ್ನ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಹಿಂದೂ ಧಾರ್ಮಿಕ ಕೇಂದ್ರದ ಬಗ್ಗೆ ಅಲ್ ಜಜೀರಾದವನು ಹಿಂಗ್ ಹಿಂಗ್ ಆಯ್ತಪ್ಪ ಘಟನೆ ಅಂತೇಳಿ ವರದಿ ಮಾಡಿದ್ನ ಮಾಡಿಲ್ಲ.
ಹೌದು,
ಜರ್ಮನ್ ಮೀಡಿಯಾದವ್ರು ಮಾಡ್ಯಾರ ಮಾಡಿಲ್ಲ. ಇವತ್ತೇನು, ಇವತ್ತು ನಾವು ಮಾತ್ರ ಪಡ್ಕೊಳ್ತಿದೀವಿ. ನಾಳೆ ಇದು ಏನು ಇದರ ಅಂತ್ಯ ಆಗೋದು ಕರ್ನಾಟಕದ ಒಳಗಡೆ ಕೇರಳ, ಆಂಧ್ರದಲ್ಲಿ ನೂರಾರು ಯೂಟ್ಯೂಬರ್ಸ್ಗಳು ದಿನಾನಿತ್ಯ ಬಂದು ಪಡ್ಕೊಂಡ್ರು, ನೂರಾರು ಶವಗಳು.
ಅಷ್ಟೇ.
ನೋಡಿ, ಇವತ್ತು ಜೈನರು ದಂಗೆ ಹೇಳಿಲ್ಲ, ಅವರು ಸಹನಶೀಲರು. ಬಾಹುಬಲಿ ಬೆಟ್ಟದ ಬುಡಕ್ಕೆ ಜೆ ಸಿ ಬಿಯನ್ನು ನುಗ್ಗಿಸಿ ಆಗಿದ್ದಾರೆ ಇವರು. ಒಂದ್ ಸ್ವಲ್ಪ ದಿನ ತಡ್ಕೊಂಡಿದ್ರೆ ಬಾಹುಬಲಿ ಬೆಟ್ಟವನ್ನೇ ಉಡಾಯಿಸುವ ಸಂಚನೆ ಮಾಡ್ಕೊಂಡಿದ್ರು. ಅಣ್ಣಪ್ಪ ಬೆಟ್ಟಕ್ಕೆ ನೋಟ್ ಮಾಡ್ತಾ ಇದ್ದ ಅವನು.
ಹ್ಮ್
ನಾವು ಮಾತಾಡದೆ ಸಹನಶೀಲರಾಗ್ಬೇಕು. ನಾವು ಮಾತಾಡಿದ ತಕ್ಷಣ ನಮ್ಮ ಮೇಲೆ ಏನು ದುಷ್ಪ್ರೇರಣೆ ನೀಡುವಂಥದ್ದು, ಶಾಂತಿ ಭಂಗ ಮಾಡುವಂಥದ್ದು ಅಂತೇಳಿ ನಮ್ಮ ಮೇಲೆ ಎಫ್ I R ಗಳನ್ನು ಮಾಡಿಸ್ತಾರೆ. ಹೆಂಗ್ ಸಹಿಸ್ಕೋಬೇಕು ಸರ್? ಇವತ್ತು ಧರ್ಮಾಧಿಕಾರಿಗಳು ಅಂತ ಹೇಳಿದ್ರೆ not only Veerendra Heggade, ಧರ್ಮಾಧಿಕಾರಿಗಳ ಪಟ್ಟ ಅದು. ಹಿಂದೆ ನೂ ಹಿಂದೆ ಹಲವಾರು ಜನ ಬಂದಿದ್ದಾರೆ, ಮುಂದೆ ಹಲವಾರು ಜನ ಬರ್ತಾರೆ. ನಮ್ಮ ಧಾರ್ಮಿಕ ಶ್ರದ್ಧೆ ಸರ್, ಆ ಪಟ್ಟವನ್ನ, ಆ ಪೀಠವನ್ನ, ಆ ಪೇಟವನ್ನ ಇವರು ಅವಮಾನ ಮಾಡಿದ್ರು. ಮುಂಡಾಸನ್ನ ಬೀದಿಗೆ ಎಳಿತೀನಿ ಅಂತ ಹೇಳ್ತಾರೆ. ಮಂಜುನಾಥ ಸ್ವಾಮಿಯ ಆ ಲಿಂಗಕ್ಕೆ ಇವರು ಬುರುಡೆಯ ಏನು ಬುರುಡೆಯ ಫೋಟೋವನ್ನ ಅಂಟಿಸಿ ವೈರಲ್ ಮಾಡಿ ವ್ಯಂಗ್ಯವನ್ನ ಮಾಡಿದವರು ಈ ಯೂಟ್ಯೂಬರ್ಸ್ಗಳು. ಯೂಟ್ಯೂಬರ್ಸ್ಗಳಿದ್ದಾರೆ ಮೂರ್ನಾಲ್ಕು ಜನ, ಅವರು ಕೂಡ ಇವತ್ತು ಆರಾಮಾಗಿದ್ದಾರೆ. ಇದ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂತ ಇಲ್ಲ.
ಹ್ಮ್ ಅಲ್ಲ, ಅವ್ರಿಗೆ
ಏನ್ ಅರ್ಥ ಇದಕ್ಕೆಲ್ಲ ಸರ್?
ಎಲ್ಲಿ ಹೋದ್ರು ಏನಾದರು ನಾಣಯ್ಯ ಸರ್?
ನೋಡಿ, ವಿಚಾರ ಭಾಳ ಸಿಂಪಲ್ ಇದೇನು ಕಾಂಪ್ಲಿಕೇಟೆಡ್ ಏನಿಲ್ಲ.
ಹ್ಞೂ
ಕಾನೂನು ಯಾರಿಗೆ ಮಾಡಿದ್ದಾರೆ, ಯಾತಕ್ಕಾಗಿ ಮಾಡಿದ್ದಾರೆ? ಸಂ ಸಂಸತ್ ಪಾರ್ಲಿಮೆಂಟಲ್ಲಿ ಕಾನೂನು ಮಾಡಿದ್ದು ಒಳ್ಳೆ ಜನರಿಗೆ ರಕ್ಷಣೆ ಕೊಡಬೇಕು ಅಂತೇಳಿ.
ಹೌದು ಹೌದು, ಕರೆಕ್ಟ್ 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 ಕರೆಕ್ಟ್,
ಒಳ್ಳೆ ಜನರಿಗೆ ಅಂತ ಹೇಳೋ ಅಕ್ಷರ ನಾನು ಬಳಸ್ತೇನೆ. ಜನರಿಗೆ ರಕ್ಷಣೆ ಕೊಡಬೇಕು ಅಂದರೆ ಒಳ್ಳೆ ಜನ ಅಂತ ಲೆಕ್ಕ.
ಹೌದು.
ಈಗ ದುರ್ಜನ ಅದನ್ನು ದುರುಪಯೋಗ ಮಾಡಿದ್ರೆ ಏನು ಮಾಡಬೇಕು?
ಹ್ಞೂ
ಕಾನೂನು ಕೈ ಬಿಡಬೇಕಾ? ಅವ್ರಿಗೊಂದು ಪಾಠ ಕಲಿಸಬಾರ್ದಾ? ಇನ್ನು ಮೊದಲು ಇದೇ ರೀತಿ ಮಾಡಿಕೂಡ್ದು ಅಂತ. ಟೆರರಿಸ್ಟ್ಗಳನ್ನು ನಾವು ನೋಡಿದ್ದೇವೆ, ಅದ್ರ ಬಗ್ಗೆ ಸಾಕಷ್ಟು ವಿಚಾರಗಳು ಮಾಡಿದ್ದೇವೆ. ಟೆರರಿಸ್ಟ್ಗಳನ್ನು ನಾನು ಹೇಳ್ತೇನೆ ಬಲಿ ಹಾಕಬೇಕು ಅಂತೇಳಿ, ಇಂಥವ್ರನ್ನೇ ಬಲಿನೇ ಹಾಕಬೇಕು. ಕಾರಣ ಏನಂದರೆ ಜಾತಿ ಮತ್ತು ಜನಸೇವೆಯನ್ನು ಸರ್ವ ಮಾಡುವಂಥ ಜಾಗಗಳಿಗೆ ಈ ರೀತಿ ಧಕ್ಕೆ ಮಾಡ್ತಾರಲ್ಲ, ಅಂಥವ್ರನ್ನ ಯಾಕೆ ಉಳಿಸ್ಬೇಕು? ಈಗ ಏನು ಚಾರ್ಜಸ್ ಅವ್ರ ಮೇಲೆ? ಖೂನಿ ಮಾಡಿದ್ದಾರೆ ಅಂತ.
ಹ್ಞೂ ಹೌದು, ಮರ್ಡರ್ ಮಾಡಿದ್ದಾರೆ, ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ದಾರೆ ಅಂತ.
ಮರ್ಡ್ರ್ ಮರ್ಡ್ರ್ ಮಾಡಿ ಅದನ್ನು ಹೆಣ ಹೂತಿದ್ದಾರೆ. ಅದು ಅದು ಅಲ್ಲದೆ ಸಾಕ್ಷಿಗಳನ್ನೆಲ್ಲ ನಿರ್ಮೂಲನೆ ಮಾಡಿ ಅವರು ಮಾಡಿದ್ದಾರೆ ಅಂತ. ಈಗ ಅಂಥವರನ್ನು ನಾವು ನ್ಯಾಯಾಲಯ ಆಗಲಿ ನ್ಯಾಯಾಲಯ ರಕ್ಷಣೆ ಕೊಡೋಕ್ಕಾಗ್ತದೇನು? ನ್ಯಾಯ ನ್ಯಾಯಾಲಯಕ್ಕೂ ಕಾನೂನು ಎಲ್ಲ ಪರಿಮಿತಿ ಒಳಗಡೆ ಬರಬೇಕಲ್ಲ.
ಹೌದು,
ಯಾರೋ ಹೇಳಿದ್ರು ಮಾಡಿದ್ರು ಆಯಿತು, ನಾನು ಸ್ಟೇ ಕೊಡ್ತೇನೆ, ಕ್ವಾಶ್ ಮಾಡ್ತೇನೆ, ಕ್ವಾಶ್ ಮಾಡಿದ್ರೆ ಬಿಡ್ತಾರೆ ಏನು? ಈಗ ನೀವು ಈಗಾಗಲೇ ಹೇಳಿದಾಗೆ ಸುಪ್ರೀಂ ಕೋರ್ಟಿಗೆ ಹೋಗಿ ಈ ರೀತಿ ಮಾಡಿದ್ದಾರೆ ಅಂತೇಳಿ ಅಲ್ಲಿ ಪ್ರಮಾಣ ಇದನ್ನು ಎಫಿಡವಿಟನ್ನು ಫೈಲ್ ಮಾಡಿದ್ದಾರೆ.
ಹ್ಞೂ ಹೌದು, ಅಫಿಡವಿಟ್ ಫೈಲ್ ಮಾಡಿದ್ದಾರೆ.
ಎಫಿಡವಿಟ್ ಫೈಲ್ ಮಾಡಬೇಕು, ಎಫಿಡವಿಟ್ ಫೈಲ್ ಮಾಡಬೇಕು ಅವತ್ತು. ಅಲ್ಲಿ ಆ ರೀತಿ ಹೇಳಿ ಬಂದು ಇಲ್ಲಿ ನಮ್ಮನ್ನು ದುರ ಈ ರೀತಿ ನಮಗೆ ದುರುಪಯೋಗ ಮಾಡಿಸಿಕೊಂಡು ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳಿದರೆ ಎಸ್ ಐ ಟಿ ಏನು ಮಾಡಬೇಕು? ಅವ್ರು ಹೇಳ್ದಿರೋದು ಯಾವುದು ನಿಜ ಅಂತ ತಗೊಳ್ಬೇಕು? ಮೊದಲು ಹೇಳಿದ ನಿಜ ಅಂತ ತಗೊಳ್ಬೇಕಾ, ಅಲ್ಲ ಈ ಮೇಲೆ ಈಗ ಹೇಳ್ತಿರೋದು ನಿಜ ಅಂತ ತಗೊಳ್ಬೇಕಾ?
ಹ್ಞೂ ಈ ಆಮೇಲೆ ಹೇಳಿದ ನಿಜ ಅಂತ ತಿಳ್ಕೊಬೇಕು.
ಮನುಷ್ಯನಿಗೆ ಒಂದೇ ಬಾಯಿ ಇರೋದು, ಎರಡು ಬಾಯಿ ಬಾಯಿ ಇರಕೂಡ್ದು. ಎರಡನೇ ಬಾಯಿ ಇದ್ದರೆ ನಾಲ್ಗೆನೇ ಕಟ್ ತೆಗಿಬೇಕು, ಅಲ್ಲಿವರೆಗೆ ಅದನ್ನು ಬಿಡಬಾರ್ದು. ಇಂಥ ಜನ ಈ ರೀತಿ ಬಿಟ್ಟರೆ ಬರೀ ಪರ್ಟಿಕ್ಯುಲರ್ ಜಾಗ ಜಿಲ್ಲೆಗೆ ಮಾತ್ರ ಅಲ್ಲ, ದೇಶನೇ ಹಾಳು ಮಾಡ್ತಾರೆ ಅಂತ ನಾನು ಲೆಕ್ಕ ಕೇಳ್ತಿದ್ದೇನೆ. ಅದನ್ನು ಒಂದು ಕೊನೆ ಅದನ್ನು ಮಾಡಿ ಈಗ ಎಲ್ಲ ಈ ರಾಜಕೀಯದವರಾಗಲಿ ಬೇರೆಯವರಾಗಲಿ, ಏ ಬನ್ನಿರಿ ನೀವು ಬಂದು ಧರ್ಮಸ್ಥಳದಲ್ಲಿ ಪ್ರಜ್ಞೆ ಮಾಡಿಬಿಟ್ರೆ ನೀವು ಒಪ್ಕೊಂಡ್ಬಿಟ್ರೆ ನಾನು ನಮಸ್ಕಾರ ಮಾಡಿಬಿಟ್ಟು ಅದಕ್ಕೆ ಒಪ್ತೇನೆ ನಾನು, ಅಥವಾ ಅಲ್ಲ ಅಂತ ಹೇಳ್ತೇನೆ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಯಾವ ಭರವಸೆ ಮೇಲೆ ಹೇಳ್ತಾ ಇದ್ದಾರೆ ಅವರು? ಅಂಥ ಭರವಸೆ ಅಂತ ಜಾಗಗಳನ್ನು ಈ ರೀತಿ ದುರುಪಯೋಗ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ನಾನು ಆಗಲೇ ಹೇಳ್ತಾ ಇದ್ದೇನೆ, ಇದರಲ್ಲಿ ಜಾತಿ ವಿರೋಧಕ್ಕೆ ಯಾರೋ ಕೂತಿದ್ದಾರೆ.
ಹ್ಞೂ
ಪ್ರ ಪ್ರಥಮವಾಗಿ ಅವರು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿದರೆ ನಮ್ಮಲ್ಲಿ ಮಾತ್ರ ಅಲ್ಲ, ಅದು ಅಲ್ಲಿ ಮಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಇಲ್ಲ, ಅವರು ಹೊರಗಡೆ ಕೂತವ್ರೆ.
ಹ್ಞೂ
ಆ ಬಗ್ಗೆ ಪೂರ್ಣ ತನಿಖೆ ಆಗಿ ಯಾರಿದ್ದಾರೆ ಅಂತೇಳಿ ಅವರಿಗೆ ಬಲಿ ಹಾಕ್ಬೇಕು. ಯಾವ ದೇಶದಲ್ಲಿ ಇದ್ರೂ ಅವ್ರನ್ನ ತಂದು ಅವರಿಗೊಂದು ಬಲಿ ಹಾಕ್ಬಿಟ್ರೆ ಇದೆಲ್ಲ ವ್ಯತ್ಯಾಸ ಆಗ್ತದೆ. ಕೊಲೆ ಮಾಡಿದವ್ರಿಗೆ ರಕ್ಷಣೆ ಕೊಡೋಂತ ಬರ್ತದೆ.
ಹಾಗೆ ಆಗುವ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ.
ಅಂದರೆ ಈ ಈ ರೀತಿ ತಂದಾಗ.
ಇಡೀ ತನಿಖೆ ಹೋಗ್ತಾ ಇದ್ದ ರೀತಿ ನೋಡಿದ್ರೆ ಇದನ್ನು ಚಿನ್ನಯ್ಯನಿಗೆ ಸ್ಟಾಪ್ ಮಾಡೋ ಪ್ರಯತ್ನ, ಚಿನ್ನಯ್ಯನ ನಂತರ ಏನೋ ಮಾಡಲೇಬೇಕು ಅನ್ನೋದಾದರೆ ಜಯಂತ್ ಟಿಗೆ ಸ್ಟಾಪ್ ಮಾಡೋಣ, ಗಿರೀಶ್ ಮಟ್ಟಣ್ಣವರಿಗೆ ಸ್ಟಾಪ್ ಮಾಡಿಬಿಡೋಣ, ಅಬ್ಬಬ್ಬ ಅಂದ್ರೆ ಮಹೇಶ್ ತಿಮರೋಡಿ ತನಕ ಹೋಗೋಣ. ಅಲ್ಲಿಂದ ಮುಂದೆ ಹೋಗೋ ಧೈರ್ಯ ಕಾಣಿಸ್ತಾ ಇಲ್ಲ ಯಾರಿಗೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.